ಬೆಣ್ಣೆ ಬೆಣ್ಣೆ ಖಾಲಿ.
ಹಾಂ, ಬೆಣ್ಣೆಕಲೆ ಬೆಣ್ಣೆಕಲೆ ಎರಡು ನಮ್ಮದೇ ನಮ್ಮದೇ.
ಎರಡು ಬೆಣ್ಣೆ ಖಾಲಿನೇ ಹಾಕು.
ಮಸ್ತ್ ಬರಲಿ ಬೆಣ್ಣೆ ಹಾಕು.
ಎಷ್ಟು ಬೆಣ್ಣೆ?
ಒಂದು ಬೆಣ್ಣೆ, ಎರಡು ಬೆಣ್ಣೆ ಖಾಲಿ, ಒಂದು ಓಪನ್.
ನೆಕ್ಸ್ಟ್ ಇನ್ನೊಂದು ಕೊಡ್ತೀವಿ, ಹಾಕಿ.
ದೋಸೆ ಇದೆ. ಏನು ದೋಸೆ ಬೇಕು ನಿಮ್ಗೆ? ಖಾಲಿ ದೋಸೆನಾ? ಬಿಲ್ ತೊಗೊಳ್ತೀರಾ?
ಪುರಿಡ.
ಹಂಗೆ ಹಂಗೆ
ಬೆಣ್ಣೆ ಬೆಣ್ಣೆ ಖಾಲಿ.
ಹಾಂ, ಬೆಣ್ಣೆಕಲೆ ಬೆಣ್ಣೆಕಲೆ ಎರಡು ನಮ್ಮದೇ ನಮ್ಮದೇ.
ಎರಡು ಬೆಣ್ಣೆ ಖಾಲಿನೇ ಹಾಕು.
ಮಸ್ತ್ ಬರಲಿ ಬೆಣ್ಣೆ.
ಹಾ, ಹಂಗೆ ಇನ್ನೊಂದು ಬೆಣ್ಣೆ ಹಾಕು, ಜಾಗ ಇದ್ರೆ. ಹಾ, ನೆಕ್ಸ್ಟ್ ಎರಡು ಪ್ಲೇಟ್ ಖಾಲಿ ಹಾಕೊಳ್ಳಿ.
ಹಾಕಕ್ಕೆ ಬರಲ್ಲ ಮರ ಮನ್ಯಾಗ. ನಾನು ಭಾಳ ಟ್ರೈ ಮಾಡೀನಿ.
ಕಾಣೋದಿಲ್ಲ ಬಿಡಿ ನಿಮ್ಗೆ.
ಅಲ್ಲ, ನಾನು ಭಾಳ ಟ್ರೈ ಮಾಡೀನಿ, ಹಿಂಗೆ ಬರಂಗಿಲ್ಲ ಅದು ನನಗೆ.
ಕಲ್ದವ್ರಿಗೆ ಬರುತ್ತೆ.
ಗುಂಡು ಬಜ್ಜಿ, ಕಾಂದ ಬಜ್ಜಿ ಎಲ್ಲ ಬರ್ತಾವೆ. ಇದು ಇದು ಬರಲ್ಲ ಮಾಮೂಲಿ. ಹಂಗೆ ಹಂಗೆ ಹಚ್ತ್ರೇನು? ಹ್ಞೂ,
ಇದು ನಾವು ಇಲ್ಲಿ ಎಳಿತೀವಲ್ಲ,
ಅಲ್ಲಿ ಎಳಿತೀರಿ, ಒಬ್ಬೊಬ್ರು ಎಳೆಯಲ್ಲ, ಹಿಂಗೆ ಮ್ಯಾಗಿನ್ ತೋತಾರ.
ಅದೇ ಅವರು ಹಿಂಗ್ ಹಿಡ್ಕೊಂಡು ಹಿಂಗ್ ಅಂತಾರೆ ಅಷ್ಟೇ. ಅದು
ಹಾಂ,
ನೋಡಿ, ಅಷ್ಟೇ ಅದು.
ಅದು ಹಿಟ್ಟನ್ನು ಪರ್ಕಾಗುತ್ತ.
ಇದು ಹಿಂಗ್ ಎಳಿತೀವಲ್ವಾ, ಇದು ಒಂದ್ ಸೈಡ್ ಕಾಣಿಸ್ಕೊಂತದ ಅದು
ಹಾಂ ಹಾಂ, ಹಂಗೆ.
ನೋಡಿ.
ಹಾಂ ಹಾಂ ಹಾಂ,
ಹಿಂಗ್ ಹಂಗ್ ತೋರ್ಸ್ಬಿಡಕ್ಕಾದ್ರೆ ಅಲ್ಲಿ ಬರೋದೇ ಇಲ್ಲ.
ಹೌದು, ಸುಮ್ಮನೆ ಸುಮ್ಮ ಹಾಕ್ಬೇಕು, ತಾನೇ ಬರುತ್ತೆ. ಬಜ್ಜಿ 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 ಹಾಕು, ತಿರ್ಸು.
ದೋಸೆನಾ? ಮಂಡಕ್ಕಿ ಇದೆ.
ಮಸ್ತದಲ್ಲ ಬಜ್ಜಿ.
ಏ, ಬೆಣ್ಣೆ ದೋಸೆ ಇಲ್ಲಿ ಕೊಡು, ಬೆಣ್ಣೆ ದೋಸೆ.
ಹಾಕು. ಸೊ ನಾವಿದ್ದೀವಿ ಶ್ರೀಗುರು ಕೊಟ್ಟೂರೇಶ್ವರ ದಾವಣಗೆರೆ ಬೆಣ್ಣೆ ದೋಸೆ, N R colony. Super duper ಬೆಣ್ಣೆ ಖಾಲಿ ತೊಗೊಂಡಿವಿ. ಮೂರು ದೋಸೆ ಕೊಟ್ಟರು, ಪುಟ್ ಪುಟಾಣಿದು. ನೋಡಿ, ಪಲ್ಯ ಗಿಲ್ಲೆ ಎಲ್ಲ ಸಾಗದಾಗಿದೆ, ವೈಟ್ ಪಲ್ಯ. ಬೆಣ್ಣೆ ಖಾಲಿ ದೋಸೆ ಅರವತ್ತು ರೂಪಾಯಿಗೆ ಮೂರು. ಬೆಣ್ಣೆ ಚಟ್ನಿ. ಹ್ಞೂ, ಹೇಗಿದೆ ದೋಸೆ?
ದೋಸೆ ತುಂಬ ಚೆನ್ನಾಗಿದೆ.
ಕಳ್ಕೊಂತಿದ್ದೆ ದಾವಣಗೆರೆದು.
ಇಲ್ಲ, ಮುಂಚೆನೂ ತಿಂದಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಈ ಪಲ್ಯ ನೋಡಿ, ಇದು ವೈಟ್ ಕಲರ್ ಇದೆ. ಈ ಥರ ಪಲ್ಯ ಯಾವತ್ತೂ ತಿಂದಿಲ್ಲ.
ಇಲ್ಲ, ದಾವಣಗೆರೆ ದೋಸೆ ಎಲ್ಲ ತಿಂದ್ರೂ ನಿನ್ಗೆ ವೈಟ್ ಕಲರ್ ಪಲ್ಯನೇ ಬರೋದು.
ಅಟ್ಲೀಸ್ಟ್ ಮೆಣಸಿನ್ಕಾಯಿ ಯಾರು ಹಾಕಿದ್ರೆ ಸ್ವಲ್ಪ ಅರ್ಧ ಹಸಿರು ಹಸಿರು ಥರ ಬರಬೇಕು.
ಇಲ್ಲ ಇಲ್ಲ, ಏನು ಹಾಕಲ್ಲ ಅವರು, ಅದೊಂದು ಟ್ರಿಕ್ ಇದೆ. ಸೊ ಅದಕ್ಕೆ ದಾವಣಗೆರೆ ಬೆಣ್ಣೆ ದೋಸೆ ಅನ್ನೋದು.
ಭಾಳ ತುಂಬ ವಿಭಿನ್ನವಾಗಿದೆ ಇದು ದೋಸೆ.
ಹ್ಞೂ
ಈ ಚಟ್ನಿ ಏನಿದೆ ಭಾಳ ಕಾಯಿನಲ್ಲಿ ಮಾಡಿದ್ದಾರೆ.
ಸೊ ನಮ್ಮದು ಇವತ್ತು N R colony pops of ಪಾಸ್ಟಲಲ್ಲಿ stand-up ಕಾಮಿಡಿ show ಇತ್ತು. ಸೊ ಆ ಸ್ಟ್ಯಾಂಡಪ್ ಕಾಮಿಡಿ ಶೋನ ಸಪೋರ್ಟ್ ಮಾಡೋಕ್ಕೆ ಇವರು ಬಂದಿದ್ದರು.
ನಾವು ಬಂದಿದ್ವಿ.
ಸೊ ನಾನು ಇವನು ಸಿಕ್ಕಾಪಟ್ಟೆ ವರ್ಷದಿಂದ ದುಶ್ಮನ್ಗಳು, I mean ಫ್ರೆಂಡ್ಗಳು.
ಅವ್ರು ಏನು ಮಾತಾಡ್ತಾರೆ ಅದು ಆಪೋಸಿಟ್ ತಗೋಬೇಕು ನೀವು ಯಾವಾಗಲೂ, ಅದನ್ನೇ ತಗೊಳಕ್ಕಾಗಲ್ಲ.
ಸೊ ಬಂದಾಗರು ಅಲ್ಲ, ಕೊನೆಗೂ ಕಾಸು ಖರ್ಚು ಮಾಡಿ ನನ್ನ ಸ್ಟ್ಯಾಂಡಪ್ ಕಾಮಿಡಿ ನೋಡೋಕೆ ಬಂದಿದ್ದಕ್ಕೆ ಗುಡ್ ಬಾಯ್. ಅದಕ್ಕೆ ನನ್ನ ಮಗ ಇಲ್ಲಿ ದೋಸೆಯಲ್ಲಿ ಕಾಸನ್ನ ವಾಪಸ್ ತಗೋತಾವನೆ.
ಅದೇನು ನೂರೈವತ್ತು ರೂಪಾಯಿ ಟಿಕೆಟು, ಅರವತ್ತು ರೂಪಾಯಿ ದೋಸೆ ಆಗಿದೆ.
ಹ್ಞೂ
ಇನ್ನು ಎಂಬತ್ತು ರೂಪಾಯಿ ಬಾಕಿ ಇದೆ.
ಆಯ್ತು ಬಿಡು ಗುರು, ಏನು ತಿಂದಿಯ ತಿನ್ನು, ಇನ್ನೇ ಮುಪ್ಪತ್ತು ರೂಪಾಯಿದ್ದು.
ಆ ಎಂಬತ್ತು ರೂಪಾಯಿ ವಸೂಲಿ ಮಾಡೋದಕ್ಕೆ ಪೆಟ್ರೋಲ್ ಚಾರ್ಜ್ ಹೋಗ್ಲಿ ಬಿಟ್ಬಿಡ್ತೀವಿ ಬಂದಿದ್ದಕ್ಕೆ.
ಹೆಂಗಿತ್ತಪ್ಪ ಕಾಮಿಡಿ ಶೋ?
ನಾವು ರಿವ್ಯೂ ಫೀಡ್ಬ್ಯಾಕಲ್ಲಿ ಕೊಡ್ತೀವಿ, ಇಲ್ಲಿ ಹೇಳಲ್ಲ. ಇಲ್ಲಿ ಹೇಳಿದ್ರೆ ಏನಾಗುತ್ತೆ?
ಸುಮ್ಮನೆ ಹೇಳೋ, ಜನರಿಕಾಗಿ ಜನರಿಕಾಗಿ ಹೆಂಗಿತ್ತು?
ಚೆನ್ನಾಗಿತ್ತು, ಒಳ್ಳೆ ಪ್ರಯತ್ನ.
ಚೆನ್ನಾಗಿತ್ತಲ್ಲ, ಸಾಕಾದಾಗಿತ್ತು. ಏನು ಹೇಳ್ಬೇಕು,
ಹ್ಞೂ ಸಖತ್ತಾಗಿತ್ತು ಅಂತ ಹೇಳಿದ್ರೆ ಫುಲ್ ಮೇಲಕ್ಕೆ ಹೋಗ್ಬಿಡ್ತಾನೆ.
ಈಗಿನ ಥರ ಈಗಿನ ಥರ
ಅದಕ್ಕೆ ಹಾಂ ಇವಾಗಿನ ಥರ ಇಲ್ಲ.
ಅದಕ್ಕೆ ನಾರ್ಮಲ್ ನಾರ್ಮಲ್ ಆಗಿತ್ತು.
ಈಗ ಅರವತ್ತು ರೂಪಾಯಿ ವಸೂಲಿ ಆಗಿದ್ದಕ್ಕೆ ಚೆನ್ನಾಗಿತ್ತು. ಇನ್ನು ಮಿಕ್ಕಿದ ವಸೂಲಿ ಆಯಿತು ಅಂದರೆ ಸಖತ್ತಾಗಿತ್ತು.
ಹ್ಞೂ ನೋಡಿ ಗೊತ್ತಾಯ್ತಲ್ಲ. ಸೊ ನೀವೇನೋ ಫ್ರೆಂಡು ಗಿಂಡು ಅಂದ್ಕೊಂಡ್ರೆ ಈ ಥರ ಎಲ್ಲ ಬೇಡಿಕೆ ಇಟ್ಕೊಂಡ್ಬರ್ತಾರೆ.
ಆಲೂಗಡ್ಡೆ ಪಲ್ಯ ಹಾಕ್ಸಿ
ಸೊ ಜೋಕ್ ಸಪಾಟ್, ಇಲ್ಲಿ ತುಂಬ ಚೆನ್ನಾಗಿದೆ ದೋಸೆ. ಕ್ರಿಸ್ ಮೃದುವಾಗಿ ಬೆಣ್ಣೆ ದೋಸೆ ಇಷ್ಟ ಆಯಿತು. ನೆಕ್ಸ್ಟ್ ಇರೋ ಬಜ್ಜಿ ತಗೋಣ, ಬಜ್ಜಿ ಟ್ರೈ ಮಾಡು ತಗೋಣ. ಸಾಕಾಗಿದೆ. ನಿನ್ಗೆ ನಾವು ಗಿರ್ಮಿಟ್ ಎಲ್ಲ ಫ್ರೀ ಕೊಟ್ಬಿಟ್ಟಿದ್ದಾರೆ.
ಇದು
ಯಾಕೆ ಏನು ಗೋಲಿ ಹಾಕ್ದೆ ಹೋಗಿ ಅಲ್ಲಿ?
ಅವರು ಬಂದಿದ್ರು ಕೇಳು ಅಲ್ವಾ?
ಏನು ಗೋಲಿ ಹಾಕ್ದೆ?
ಇದಕ್ಕ ಅವ್ನು ಮಾಡ್ತಾ ಇದ್ದ, ಇದೇನು ಅಂತ ಕೇಳಿದೆ.
ಹಾಂ ಹಾಂ
ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ. ತೋರ್ಸು, ಇದು ತೋರ್ಸು. ಇದು ನೋಡಿ, ಇದು ಗಿರ್ಮಿಟ್ ಅಂತೆ.
ಹಾಂ
ಇದು ಸ್ಪೆಸಿಫಿಕಲಿ ನಾರ್ತ್ ಕರ್ನಾಟಕ, ಕನ್ನಡದಲ್ಲಿ ಕನ್ನಡದಲ್ಲಿ ಏನಂತಾರೆ, ಕನ್ನಡದಲ್ಲಿ ಉತ್ತರ ಕರ್ನಾಟಕದ ಟ್ರೆಡಿಷ್ನಲ್ ಡಿಶ್ ಇದು.
ಹೌದು, ನಾರ್ತ್ ಕರ್ನಾಟಕದ ಸ್ಪೆಷಲ್. ಟ್ರೆಡಿಷನ್ ಇಲ್ಲ ಅಲ್ಲ ಗುರು, ಸುಮ್ಮನೆ ಏನೋ ಸಾಯಂಕಾಲ ಇದು ತಿನ್ನಕ್ಕೆ.
ಮತ್ತೆ ಸಂಜೆ ಹಸುವು ನಮ್ಮ ಕಡೆ
ಅದು ಹೆಂಗೆ ಹೆಂಗೆ ಕೊಟ್ರೆ ಹೇಳು ಫಸ್ಟು.
ಏನಿದು ಅಂತ ಕೇಳಿದೆ, ಗಿರ್ಮಿಟ್ಟು ಅಂದರು.
ಹ್ಞೂ ಹ್ಞೂ
ಒಂದು ಪ್ಲೇಟ್ ತಗೋತೀವಿ, ಒಂದು ಸ್ವಲ್ಪ ಸ್ಯಾಂಪಲ್ ಕೊಡಿ ಅಂದೆ. ಈಗ ಸ್ಯಾಂಪಲ್ ಕೊಟ್ಟಿದ್ದಾರೆ. ಇದನ್ನು ತಿಂದಮೇಲೆ ನೋಡೋಣ. ಇನ್ನೊಂದಿದೆ ಐಟಮಲ್ಲಿ, ಅದನ್ನು ಸ್ಯಾಂಪಲ್ ತಗೊಳೋಣ. ಅದು ಸ್ಯಾಂಪಲ್ ನೋಡಿದ್ಮೇಲೆ
ಬರೀ ಇದ್ಯಾವ ಇದಿರೋ ನೋಡಿ, ಇವನ್ನ ಕರ್ಸಿದ್ದೇ ತಪ್ಪಾಗ್ಬಿಡ್ತು.
ಹ್ಞೂ
ಏನೋ ಸಪೋರ್ಟ್ ಮಾಡಕ್ಕೆ ಬಂದವನಂತಂದ್ರೆ ಇಲ್ಲಿ ನೋಡ್ರೆ ವಸೂಲಿ ಗಿರಾಕಿ ವಸೂಲಿ ಮಾಡ್ತಾನೆ ನೂರೈವತ್ತು ರೂಪಾಯಿನ.
ಇಲ್ಲ, ಇದು ಭಾಳ ಚೆನ್ನಾಗಿದೆ. ಇದು it's ನೈಸ್, ಭಾಳ ಚೆನ್ನಾಗಿದೆ ಅಂದರೆ ಸಖತ್ತಾಗಿದೆ ಅಂತಲೇ ಅರ್ಥ.
ಸಾಕಾದಾಗಿದೆ ಅದು. ಇಲ್ಲ, ನನ್ನ ಪ್ರಕಾರ ಸಾಕಾದಾಗಿದೆ. ಏನು ಬೇಕು
ಅದು ನೀನು ಹೇಳು, ನಾನು ಹೇಳ್ತೀನಿ ಭಾಳ ಚೆನ್ನಾಗಿದೆ ಅಂತ.
ಅಣ್ಣ? ಒಂದು ಗಿರ್ಮಿಟು, ಒಂದು ಪ್ಲೇಟ್ ಬಜ್ಜಿ.
ಇದು ಒಂದು ಬೆಣ್ಣೆ ಇವ್ರಿಗೆ ಕೊಡು. ಹಾಂ, ಮೂರು ಬೆಣ್ಣೆ, ಮೂರು ಬೆಣ್ಣೆ ದೋಸೆ ಅಣ್ಣ, ದೋಸೆ.
ಗಿರ್ಮಿಟ್ ದೋಸೆ ಆಯ್ತಾ ನಿಮ್ಮ? ಗಿರ್ಮಿಟ್ ಗಿರ್ಮಿಟ್ಟು ಬಜ್ಜಿ. ಅಪ್ಪ ಬರೀ ದೋಸೆ ಮಾಡವ, ಎಲ್ಲದಕ್ಕೂ ದೋಸೆ ಅಂತ ಕೇಳವ. ಮಸ್ತ್ ಮಾಡ್ರಿ ಓಯ್, ಹೊಸದು ಹೊಸದು ಮಾಡ್ರಿ, ಮಸ್ತ್ ಬರ್ಬೇಕು.
ಒಂದು ಬೆಣ್ಣೆ ದೋಸೆ.
ಒಂದು ಮಸ್ತ್ ಮಸ್ತ್ ಬರ್ ಹಾಂ
ಎರಡು ಪೀಸ್ ಬಜ್ಜಿ ಆಗಲಿ, ಎರಡು ಪೀಸ್ ಬಜ್ಜಿ.
ಮಸ್ತ್ ಬರಲಿ ಗಿರ್ಮಿಟ್ ನಮ್ದು.
ಸಖತ್ತ ಬರ. ಎಷ್ಟಾಕಿ
ಎರಡ ಒಂದು
ಒಂದು ಒಂದು ಒಂದು
ಉಳ್ಳಾಗಡ್ಡಿ ಹಾಕ್ರಣ.
ಎರಡು.
ಅದು ಒಗ್ಗರಣೆಗೆ ಏನು ಹಾಕ್ತಾರೆ? ಒಗ್ಗರಣೆಗೆ
ಅಣ್ಣ, ನಿಮ್ದು YouTube channel name?
Hungry sound, hungry sound sound.
ಹಂಗ್ರಿ.
ಹಿಂಗೆ ಹೊಟ್ಟೆ ಹಸ್ದಾಗ ಹೊಟ್ಟೆ ಒಂದು ಸೌಂಡ್ ಬರುತ್ತಲ್ಲ ಗುರುಕ್ ಅಂತ ಅದು. ಅಲ್ಲ, ಒಗ್ಗರಣೆಗೆ ಏನು ಹಾಕಿರಿ?
ಫಸ್ಟ್ ಟೈಮ್ ಈ ಹೋಟ್ಲಲ್ಲಿ ಮಾಡಿದ್ರಾ ವಿಡಿಯೋ?
ಒಗ್ಗರಣೆಗೆ ಇದು ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಅಷ್ಟ ಮಕಂಡಿ.
ಹಾಂ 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 ಪುಟಾಣಿ ಹಿಟ್ಟೇನಿದು?
ಹಾಂ,
ಸ್ವಲ್ಪ ಸ್ಟ್ರಾಂಗ್ ಬರಲಿ ಒಗ್ಗರಣೆ.
ನಮ್ದು ಯಾವಾಗ ಹಾಕ್ತೀರಾ ಚಾನಲ್ಗೆ?
ಏ ನಿಂದು ಫುಲ್ ಎಲ್ಲ ನಿಂದ ಎಲ್ಲ ಇವತ್ತು. ನೀನಪ್ಪ ದೋಸೆ ಮಾಡ್ದವ. ನಿನ್ನ ಹೆಸರೇನು?
ಬಸವರಾಜ್. ಬಸವರಾಜ್.
ಬಸವರಾಜ್. ಬಸವರಾಜ್ ಅಡ್ಡ ಹೆಸರು?
ಅದೇ ಅಡ್ರೆಸ್ರೇ ಬಸವರಾಜ್, ಬಸ್ಸು ಅಂತ ಅಡ್ರೆಸ್.
ಹಾಂ, ಬಸ. ಹುಡುಗರಲ್ಲಿ ಅಂತಾರೆ ಬ ಬಸ್ಸೆ ಅಂತಾರೇನು?
ರಾಯಣ್ಣನ ಹುಡುಗ, ರಾಯಣ್ಣನ ಹುಡುಗ ಅಂತ.
ಹಾಂ ಹ್ಞೂ ಇದು ನಮ್ದಾರ ಸರ್ ಇದು?
ರಾಯಣ್ಣನ ಹುಡುಗ.
ನಿಮ್ದೆ
ಸೂಪರ್ ಡೂಪರ್ ಮಿಕ್ಸರ್ ಮ್ಯಾಗ ಮಿಕ್ಸರು.
ಅಲ್ಲಿ ಮಿಕ್ಸರ್
ಅಣ್ಣ ಇನ್ನೊಂದು ಸ್ಪೂನ್ ಅಣ್ಣ. ಆಮೇಲೆ ಮಿರ್ಚಿ ಒಂದು ಪ್ಲೇಟ್ ಐತಿ, ಒಂದು ಪ್ಲೇಟು.
ಪ್ಲೇಟಲ್ಲಿ ಹಾಕಿ.
ಹ್ಞೂ ಚಲೋ ಚಲೋ ಹಾಕು ಸ್ವಲ್ಪ ಚಂದಾಗಿ.
ನಾಲ್ಕು ಎರಡು ಮಿರ್ಚಿಗೆ ಎಂಟು ಎಂಟು ಸಾಕು.
ಒಂದು ಎರಡು ಮೂರು ನಾಲ್ಕು.
ಇನ್ನೆರಡು, ಇನ್ನು ನಾಲ್ಕು ಹಾಕು.
ಅಣ್ಣ, ನಿಮ್ಮ ಚಾನಲ್ ಆಮೇಲೆ ನಮ್ಮ ಫೋನಲ್ಲಿ ತಕ್ಕೊಡ್ತೇವೆ.
ಒಳ್ಳೆ ಎಲ್ಲ ಕೊಟ್ಟೋತೀನಿ. ಒಂದು ಪ್ಲೇಟ್ ಏನದು?
ಹಾಂ, ನಾ ಎರಡು ಪ್ಲೇಟ್,
ಇಲ್ಲ, ಒಂದು ಪ್ಲೇಟ್ ಒಂದು ಪ್ಲೇಟ್ ಒಂದು ಪ್ಲೇಟ್.
ಒಂದು ಪ್ಲೇಟಾ?
ಯಾಕ್ರಿ ಅದಕ್ಕೆ ಹೇಳೋದು ಬೇಡ ಕುಡಿಬೇಡ್ರಿ ಅಂತ.
ಮೂರು ಪ್ಲೇಟ್
ಹ್ಞೂ ಅದು ಕೂಡ ಏನು ಚಟ್ನಿ ಪಟ್ನಿ ಬೇಡ?
ಚಟ್ನಿ ಹಾಕಲ್ಲ ಸರ್.
ಹ್ಞೂ ಹಾಕಿ ಮ್ಯಾಗಡ್ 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 ಬೇಡ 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 ಮ್ಯಾಗಡ್. ಹ್ಞೂ
ಯಾವ ಅಣ್ಣ ನಿಮ್ಮದು?
ನಮ್ಮದು ಬಿಜಾಪುರ.
ಮಗ ಗುಡ್ ಬಾಯ್. ನೋಡಿಲ್ಲ, ಅಂತಸ್ತ್ ಮೇಲೆ ಅಂತಸ್ತ್, ಅಂತಸ್ತ್ ಮೇಲೆ ಅಂತಸ್ತ್. ಸೊ ನಮ್ಮ ಕೈಲಿದೆ ಇವಾಗ ಗಿರ್ಮಿಟ್. ಸೊ ದಾವಣಗೆರೆ ಬೆಣ್ಣೆ ದೋಸೆಯಲ್ಲಿ ನಾವು ಗಿರ್ಮಿಟ್ ತಿಂತಿದ್ದೀವಿ ನೋಡಿ.
ಈ ಥರನಾ?
ಹ್ಞೂ ಡ್ರೈ ಡ್ರೈ ಪುಟಾಣಿ ಹಿಟ್ಟು
ಆ ಡೈಲಾಗ್ ಇವನೇ ಹೇಳ್ತಾನೆ.
ಮತ್ತು ಮಿರ್ಚಿ.
ನಿಮಗೆ ಮೊದಲನೇ ಬೈಟ್ಗೆ ಏನು ಅನ್ಸಲ್ಲ, ಬಟ್ ಅದು ಎರಡನೇ ಬೈಟ್ ತಗೋತೀವಲ್ಲ, ಅವಾಗ ಇದು ರಿಯಲ್ ಟೇಸ್ಟ್ ಗೊತ್ತಾಗುತ್ತೆ.
ಹ್ಞೂ ಹೌದು.
ಅದೇ ಥರ
ತಿನ್ನ ಸೀದು ಎಂಬತ್ತು ರೂಪಾಯಿ, ಅದು ಒನ್ ಟ್ವೆಂಟಿ. ಎಷ್ಟಾಯಿತು?
ಇದು ಬೈಟು ಲೆಕ್ಕ ಬರುತ್ತೆ.
ಖರ್ಚು ಮಾಡ್ದಾನ ಆದರೂ. ಹಾಂ, ಮತ್ತೆ ಅದೇ ನೂರ ಇಪ್ಪತ್ತು, ಇದು ಎಂಬತ್ತು.
ಹ್ಞೂ, ಆ ಥರ ಲೆಕ್ಕ ಹಾಕ್ತಿದ್ರೆ.
ಸೊ ಇನ್ನೂರು ರೂಪಾಯಿ ಖರ್ಚು ಮಾಡ್ದೆ ಗುರು. ನೋಡಿ, ಇವನು ನೂರೈವತ್ತು ರೂಪಾಯಿ ಕೊಟ್ಟು ಟಿಕೆಟ್ ಕೊಟ್ಟು ಬಂದಿದ್ದ, ಇನ್ನೂರು ರೂಪಾಯಿ ಖರ್ಚು ಮಾಡಿದ್ದೀನಿ.
ಹ್ಞೂ, ಇವನು ಇವಾಗ ಒಂದು ವೀಡಿಯೋ ಮಾಡಾಕ್ತಾನೆ ಈಗ ಯೂಟ್ಯೂಬಲ್ಲಿ, ಅದಕ್ಕೇನೋ ದುಡ್ಡು ಬರುತ್ತಂತೆ, ಅದರಲ್ಲಿ ಎಷ್ಟು ಬರುತ್ತೆ ಅಂತ ಲೆಕ್ಕ ಕೊಡ್ಬೇಕಾಗತ್ತೆ.
ನಾವೆಲ್ಲ ಕತೆ ಮಾತಾಡಬೇಡ ನೀನು, ಇರ್ಬೇಕಾ ಮಾತಾಡೋ. ಚೆನ್ನಾಗಿದಲ್ಲ,
ಹ್ಞೂ
ಸೂಪರ್ ಆಗಿದೆ. ನಾನು ಇಲ್ಲಿ ಫಸ್ಟ್ ಟೈಮ್ ತಿಂತಿರೋದು ಶ್ರೀ ಗುರು ಕೊಟ್ಟೂರೇಶ್ವರ ದಾವಣಗೆರೆ ಬೆಣ್ಣೆ ದೋಸೆ, ಎನ್ ಆರ್ ಕಾಲನಿ. ಖುಷಿ ಆಯಿತು, ಎಸ್ಪೆಷಲಿ ಫೇವ್ರೇಟ್. ಹ್ಞೂ ಸಾಕಾಗಿದೆ, ಸೂಪರ್ ಆಗಿತ್ತು, ಖುಷಿ ಆಯಿತು. ಸೊ ಆದರೂ ಇಲ್ಲಪ್ಪ, ಪೋಸ್ಟ್ ನೋಡ್ಕೊಂಡು ಬಂದಿದೀಯಾ. ಸೊ ಇದೇ ಥರ ನಮ್ಮಂಥ ಸಣ್ಣ ಪುಟ್ಟ ಕಲಾವಿದರಿಗೆ ಕಲಾವಿದರಿಗೆ ಸಪೋರ್ಟ್ ಮಾಡ್ತಿರೋ. ಓಕೆ, ನೆಕ್ಸ್ಟ್ ಶೋ ಎಲ್ಲ ಬಂದಾಗೆಲ್ಲ ಹೇಳ್ತೀನಿ. ಆಮೇಲೆ ಕಂಟೆಂಟು ಚೇಂಜ್ ಇದ್ದಾಗ ಹೇಳ್ತೀನಿ, ಅವಾಗ ಬಾ. ಓಕೆ,
ಇದೇ ಕಂಟೆಂಟ್ಗೆ ಕರೆದ್ರೆ ನಾವು ಬರ್ತೀವಿ, ಅದೇ ಲಾಸ್ಟಲ್ಲಿ ಹಿಂದೆ ಕೂತಿರ್ತೀವಿ ಸುಮ್ಮನೆ.
ಇಲ್ಲ ಕಂಟೆಂಟ್ ಕಂಟೆಂಟು ಚೇಂಜ್ ಆದಾಗ ಮಾತ್ರ ನೀನು ಕರೆಯೋದು.
ಅಲ್ಲಿ ಕೂತ್ಕೊಂಡು ನಾವೇನೇನೋ ಅವಳಿ ಕೊಡಬೇಕು ಅಲ್ಲಿ ಕೊಡ್ತೀವಿ.
ಬಾ ನೋಡು, ಖುಷಿ ಪಡು.
ಹ್ಞೂ
ನಿನ್ನ ಮನಸ್ಸಲ್ಲಿ, ದೇಹದಲ್ಲಿ, ತಲೆಯಲ್ಲಿರೋ ಎಲ್ಲ ಸ್ಟ್ರೆಸ್ನ ನಾವು ಕಮ್ಮಿ ಮಾಡ್ತೀವಿ. ನಾವೊಂಥರ ಡಾಕ್ಟ್ರ್ ಇದ್ದಂಗೆ, ನಮ್ಮ ಡಾಕ್ಟ್ರ್ ವಿಜಯ ಮಲ್ಯ ಥರ. ಅವ್ರು ಹೆಂಗೆ ಆ ಥರ ಕಮ್ಮಿ ಮಾಡ್ತಾರೋ, ನಾವು ಈ ಥರ ನಾವು ಕಮ್ಮಿ ಮಾಡ್ತೀವಿ.
ಹ್ಞೂ
ಓಕೆ, ಓಕೆನಾ?
ಹ್ಞೂ
ಸೊ ಇದೇ ಥರ ನಮ್ಮ ಅಂಗಡಿ ಸೌಂಡ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೇ ಒಂದು ವಿಡಿಯೋಗೆ ಒಂದಿಗೆ ಇನ್ನೊಂದು ವಿಡಿಯೋ ಒಂದಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಎಪಿಸೋಡ್ ಸಿಗೋಣ. ಅಲ್ಲಿವರೆಗೂ take care, bye bye, see you.
ನಾವು ಕಾಸು ಕೊಟ್ಟು ತಡಿ, ಇನ್ನೂ ಮುಗ್ದಿಲ್ಲ. ಇವಾಗ ಕಾಸು ಕೊಟ್ಬಿಟ್ಟು ಬಂದು ಇವರಿಗೆ ಪ್ರೋತ್ಸಾಹ ಮಾಡಿ, ಅದ್ರ ಜೊತೆಗೆ ಜನರಿಗೆಲ್ಲ ಪ್ರೋತ್ಸಾಹ ಮಾಡಿಸಿ ಒಂದು ವಿಡಿಯೋ ಕೊಡಿಸಿದ್ದಕ್ಕೆ
ತಿನ್ಸಿಲ್ವೇನ ಇವಾಗ ನನ್ನ ಮಗನೇ?
ತಿನ್ನಿಸ್ಬಿಟ್ಟು ಒಂದು ವಿಡಿಯೋ ಬೇರೆ ಮಾಡಿಸ್ತಿದ್ದಾನೆ.
ಹಾಂ, ಅಲ್ಲ, ನೂರ ಐವತ್ತು ರೂಪಾಯಿಗೆ ಇನ್ನೂರು ರೂಪಾಯಿ ತಿಂದಿದೀಯ ಇವಾಗ, ಮತ್ತಿನ್ನೇನು ಬೇಕು ನಿನಗೆ? ಓಕೆ, ಸೊ ಹಿಂಗೆ ಎಲ್ಲ ಇರುತ್ತೆ.
ಕಾಮಿಡಿ ಸೌಂಡ್ ಇವಾಗ ಇದು ಇದು ಬಿಡ್ತೀನಿ ಈಗ.
ಈ ನನ್ನ ಮಗ ಏನೇನೋ ಬಾಯಿ ಬಿಡ್ತವನೆ, ದಯವಿಟ್ಟು ಬೇಡ. ಸೊ ಇನ್ನೊಂದು ವಿಡಿಯೋಲಿ ಸಿಗೋಣ. Tata, bye bye, see you.
ಮಾಡ್ತೀನಿ ಈಗ.